ಇಳಿಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು, ಸಿಕ್ಕಾಪಟ್ಟೆ ಟಯರ್ಡ್ ಆಯಿತು. ಇವತ್ತು ಒಂದು ಪ್ಲೇಸಿಗೆ ಹೋಗ್ಬೇಕಂತ ಹೊರಟಿದೆ, ಬಟ್ ದಾರಿ ಮಧ್ಯದಲ್ಲಿ ಅದು ಕ್ಯಾನ್ಸಲ್ ಆಯಿತು ಕಾರಣಾಂತರಗಳಿಂದ. ನಾನಿವಾಗ ಬೇರೆ ಪ್ಲೇಸಿಗೆ ಹೋಗ್ತಾಯಿದ್ದೀನಿ, ನಿಯರೆಸ್ಟು ದಾವಣಗೆರೆ. ಬನ್ನಿ ಆ ಪ್ಲೇಸಿಗೆ ಹೋಗೋಣ, ಆ ಪ್ಲೇಸ್ನ ನೋಡೋಣ. ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel. ನಾನಿವತ್ತು ಬಂದಿದ್ದೀನಿ ದಾವಣಗೆರೆ ಹತ್ರ ಇರುವ ಪವಿತ್ರ ವನ, ಅಂದರೆ ಬಾತಿ ಗುಡ್ಡ ಅಂತ ಕರೀತಾರೆ. ಇದು ಬಾತಿ ಗುಡ್ಡನ ಇವಾಗ ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಹೇಗಿದೆ ಅಂತ ನೋಡೋಣ. ಇದು ದಾವಣಗೆರೆಯ ಸಮೀಪನೇ ಇದೆ, ದಾವಣಗೆರೆಯಿಂದ ಕೇವಲ ಎಂಟು ಕಿಲೋಮೀಟ್ರ್ ಇದೆ. ನೋಡೋಣ ಬನ್ನಿ. ಪವಿತ್ರವನ ಬೆಳಗ್ಗೆ ಒಂಬತ್ತರಿಂದ ಸಂ ಸಾಯಂಕಾಲ ಐದು ಗಂಟೆವರೆಗೆ ಅಷ್ಟೇ. ನೋಡಿ, ಇದು ದೊಡ್ಡ ಬಾತಿ ಬೆಟ್ಟ ಮಾಹಿತಿ ಕೇಂದ್ರ ಮತ್ತು ಪವಿತ್ರವನ ಅಂತ ಕರೀತಾರೆ ಇದನ್ನ. ಇಲ್ಲಿ ಈ ಕಡೆ ಬಂದರೆ ವಾಹನ ನಿಲುಗಡೆ ಪಾರ್ಕಿಂಗ್ ಇದೆ ಅಲ್ಲಿ. ನೀವು ಇಲ್ಲಿ ಯಾವ್ದಾರ ಗಾಡಿ ತಗೊಂಬನ್ನಿ, ಇಲ್ಲಿ ಪಾರ್ಕಿಂಗ್ ಚಾರ್ಜ್ ಇರೋದಿಲ್ಲ ನಿಮಗೆ. ಒಬ್ಬರಿಗೆ ಅಂದರೆ ಪರ್ ಪರ್ಸನ್ಗೆ ಟೆನ್ ರುಪೀಸ್ ಇರುತ್ತೆ ಅಷ್ಟೇ ನಿಮಗೆ. ಮತ್ತು ಅದನ್ನ ಬಿಟ್ಟರೆ ಬೇರೆ ಯಾವುದೂ ಚಾರ್ಜ್ ಇರೋಲ್ಲ. ಇದು ಪಾರ್ಕಿಂಗು. ಇದೆಲ್ಲ ಗಿಡಗಳು ಹಾಕಿದ್ದಾರೆ. ಮತ್ತು ನೋಡಿ, ನೀವು ಬೆಟ್ಟ ಹತ್ಬೇಕಂತಂದರೆ ಈ ಥರ ಹೋಗ್ಬೇಕು. ಇದೆಲ್ಲ ಇದೆ ನೋಡಿ. ನೀವು ಈ ಥರ ಈ ಕಡೆಯಿಂದನೂ ಹೋಗ್ಬೋದು, ನೀವು ಎಲ್ಲಾದರೂ ಹತ್ತಿ, ನೋ ಪ್ರಾಬ್ಲಮ್. ಇಲ್ಲಿ ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ, ಎಲ್ಲರೂ ಹತ್ಬೋದು. ಯಾವುದೇ ಥರ ಅನೈತಿಕ ಚಟುವಟಿಕೆಗಳನ್ನ ಮಾಡಬೇಡ್ರಿ ಅಷ್ಟೇ. ಮಾಹಿತಿ ಕೇಂದ್ರ ಪವಿತ್ರವನ. ಈಗ ಪವಿತ್ರವನದ ಟ್ರೆಕ್ಕಿಂಗ್ ಮಾಡ್ತಿದ್ವಿ, ಬನ್ನಿ ಹೋಗೋಣ. ಇವಾಗಿನ ಸ್ಟಾರ್ಟ್ ಮಾಡಿದ್ದೀವಿ. ಇದು ಬಾತಿ ಹತ್ರ ಇರುವ ಪವಿತ್ರವನ, ಬಾತಿ ಬೆಟ್ಟ, ಬಾತಿ ಗುಡ್ಡ ಅಂತ ಕರೀತಾರೆ. ನೋಡಿ, ಇವೆಲ್ಲ ಏನಾನ ಪ್ರಾಣಿಗಳು ಮಾಡಿದ್ದಾರೆ, ಇವೆಲ್ಲ ಅರ್ಧದಲ್ಲೇ ಬಿಟ್ಬಿಟ್ಟಿದ್ದಾರೆ, ಹಾಳಾಗೋಗ್ಬಿಟ್ಟಿದೆ. ಬಾತಿ ಬೆಟ್ಟನ ಹತ್ತಾ ಇದೀವಿ ಇವಾಗ. ಇದೊಂದು ಚಿಕ್ಕ ಬೆಟ್ಟದ ಥರ ಕಾಣಿಸ್ತದೆ ದೂರದಿಂದ, ಬಟ್ ಹತ್ತಾ ಇದ್ದೀವಿ. ಎಲ್ಲಿವರೆಗೆ ಹೋಗ್ತೀವಿ ಗೊತ್ತಿಲ್ಲ, ಒಟ್ಟಾರೆ ಹೋಗ್ತಾ ಇದ್ದೀವಿ ಬಾತಿ ಗುಡ್ಡಕ್ಕೆ. ಇಲ್ಲೊಂದು ಗ್ಯಾಂಡಾಮೃಗ ಇದೆ ಗುರು, ಇಲ್ಲಿ ನೋಡಿ ಇಲ್ಲಿ ನಾನಾದ್ರೆ ಒಂದು ಗ್ಯಾಂಡಮೃಗ ಇದೆ. ಓಹೋ, ಗ್ಯಾಂಡಮೃಗ ಪೊದೆಯೊಳಗೆ ಬಚ್ಚಿಕೊಂಬಿಟ್ಟಿದೆ, ಸಿಕ್ಕಾಕೊಂಬಿಟ್ಟಿದೆ ಅದು. ನೋಡಿ, ಎಲ್ಲ ಕುತ್ಕೊಳಕ್ಕೆಲ್ಲ ಕಲ್ಲಿನ ಸೀಟ್ಗೆಲ್ಲ ಮಾಡಿದ್ದಾರೆ, ಸೂಪರ್ ಆಗಿದೆ. ಹೋಗೋಣ ಬನ್ನಿ. ಈಗ ಬೆಟ್ಟ ಬೆಟ್ಟ ಸ್ಟಾರ್ಟ್ ಆಗಿದೆ. ಹತ್ತೋಣ ಬೆಟ್ಟನ. ಕಮಾನ್. ಅದು ಆಗಲೇ ಮಧ್ಯಾಹ್ನ ಆಗಿದೆ, ಬಿಸಿಲಿದೆ, ಆದ್ರೂ ಗಾಳಿ ಚೆನ್ನಾಗಿ ಬೀಸ್ತದೆ. ಇಲ್ಲಿ ನೋಡಿ, ಇಲ್ಲಿ ಚಿರತೆ ಸತ್ತು ಬಿದ್ದುಬಿಟ್ಟಿದೆ. ವಾ, ಅದನ್ನ ಬಿಟ್ಟು ನಾವು ಹೋಗ್ತೀವಿ. ಅದೆಲ್ಲ ಪ್ರಾಣಿಗಳ ಚಿತ್ರಗಳನ್ನ ಮಾಡಿದ್ದಾರೆ, ಅಲ್ಲಲ್ಲಿಗೆ ಹಾಳಾಗ್ಬಿಟ್ಟಿದೆ. ಪಾರ್ಕ್ನೇನು ಅಷ್ಟೊಂದು ಅಭಿವೃದ್ಧಿ ಮಾಡಿಲ್ಲ, ಬಟ್ ನಾವು ಟ್ರೆಕ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಟ್ರೆಕ್ ಮಾಡ್ತಿದ್ದೀವಿ. ಇವಾಗ ನೋಡಿ, ಬೆಟ್ಟದ ಅಪ್ ಬಂತು, ಅಲ್ಲಿ ಫ್ಲಾಟ್ ಆಗಿತ್ತು, ಇವಾಗ ಹೈಟ್ ಇದೆ. ಇವಾಗ ಸ್ಟಾರ್ಟ್ ಆಗುತ್ತೆ ನಿಜವಾದ ಟ್ರೆಕ್ಕಿಂಗು. ಆಗಲೇ ಸ್ವಲ್ಪ ಸುಸ್ತಾಗ್ತಿದೆ ನನಗೆ, ಹೋಗೋಣ ಬೇಗ. ವಾವ್, ಬಾತಿ ಗುಡ್ಡ ಮೇಲೆ ಒಂದು ಯೂನಿಕ್ ಆದ ಒಂದು ಸ್ಟೋನ್ ಸ್ಟ್ರಕ್ಚರ್ ಪಾರ್ಕ್ ಇದೆ. ಎಷ್ಟು ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ ಅಂತಂದರೆ ಸಿಕ್ಕಾಪಟ್ಟೆ ಯೂನಿಕ್ಕಾಗಿ ಕಾಣಿಸುತ್ತೆ ಅದೊಂಥರ. ಯಾವುದೋ ಒಂದು ಲೋಕಕ್ಕೆ ಹೋದಂಗೆ ಆಗುತ್ತೆ ಅದು ನೋಡಿದ್ರೆ. ಬನ್ನಿ ಅದ್ರೊಳಗೆ ಹೋಗೋಣ, ನೋಡೋಣ ಹೇಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಇದೆ ಸ್ಟೋನ್ ಸ್ಟ್ರಕ್ಚರು, ಸಖತ್ ಕಲರ್ಫುಲ್ ಆಗಿದೆ ಕುತ್ಕೊಂಡ್ಲಿಕ್ಕೆ ನೋಡಿ. ಒಂಥರ ನನಗೆ ಇಲ್ಲಿ ಬಂದಾಗ ಒಂದು ಒಂದು ಯಾವುದೋ ಸ್ಮಶಾನದ ಥರ ಕಾಣಿಸುತ್ತೆ, ಬಟ್ ಹಾಗೆ ಒಂದೊಂದು ಸರಿ ಫೀಲ್ ಆಗುತ್ತೆ ಒಂಥರ ಸ್ಮಶಾನ ಥರ. ಬಟ್ ಇದೆಲ್ಲ ಈ ಎರಡು ಕಡೆ ಒಂದು ಆರ್ಚ್ಗಳು, ಈ ನಡುವೆ ಆರ್ಚಿನ ನಡುವೆ ಈ ಥರ ಹೌದು ಈ ಥರ ನಡ್ಕೊಂಡು ಹೋದರೆ ವಾವ್ ಎಷ್ಟು ಸಖತ್ತಾಗಿ ಕಾಣುತ್ತೆ ನೋಡಿ. ಈ ಕಡೆನೂ ಅಷ್ಟೇ, ಈ ಕಡೆನೂ ನೋಡಿ ಇಲ್ಲಿ ಚೇರ್ ಮಾಡಿದ್ರೆ ಕುತ್ಕೊಳ್ಲಿಕ್ಕೆ. ಇಲ್ಲಿ ಅಷ್ಟೇ, ಆ ಕಡೆನೂ ಅಷ್ಟೇ ರೌಂಡ್ ಆಗಿದೆ. ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ಈ ಒಂದು ಸ್ಟೋನ್ ಪಾರ್ಕ್ ಅಂತಲೇ ಕರಿತೀನಿ ನಾನು. ಸ್ಟೋನ್ ಪಾರ್ಕ್ ಅಂತ ಇಲ್ಲಿ ಇಟ್ಟಿಲ್ಲ, ಬಟ್ ಇದೊಂದು ಸ್ಟೋನ್ ಪಾರ್ಕೇ. ವಾವ್, ಅದ್ಭುತವಾದ ಒಂದು ಸ್ಟೋನ್ ಪಾರ್ಕ್. ನೀವೆಲ್ಲಿ ನೋಡಿರಲ್ಲ ಅನಿಸುತ್ತೆ ಇಂಥ ಒಂದು ಕಲ್ಲಿನ ಒಂದು ಉದ್ಯಾನವನ, stone park. What a wonderful.
ನೋಡಿ, ಈ ಸ್ಟೋನ್ ಪಾರ್ಕ್ ಸ್ಟ್ರಕ್ಚರ್ ಸಿಕ್ಕಾಪಟ್ಟೆ ಯೂನಿಕ್ ಆಗಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇನ್ನೊಂದು ಬೇಸರದ ವಿಚಾರ ಏನಂತಂದರೆ, ಇಲ್ಲಿ ಸಿಕ್ಕಾಪಟ್ಟೆ ಗಲೀಜು ಮಾಡಿದ್ದಾರೆ. ಮತ್ತು ಇಲ್ಲಿ ಯಾರು ಕ್ಲೀನ್ ಮಾಡೋರು ಯಾರೂ ಇಲ್ಲ. ಮೇಂಟೆನೆನ್ಸ್ ಅಂತೂ ಸರಿಯಾಗಿಲ್ಲ ಇಲ್ಲ. ಬಟ್ ಈ ಪಾರ್ಕ್ ಅಂತೂ ಸಿಕ್ಕಾಪಟ್ಟೆ ಯೂನಿಕ್ ಆಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಒಂದು ಪಾರ್ಕ್ ನೋಡಿ. ಇಲ್ಲಿ ಬಂದರೆ ಏನೋ ಮನಸ್ಸಿಗೆ ಭಾಳ ಒಂದು ಖುಷಿ ಸಿಗುತ್ತೆ ಇಲ್ಲಿ ಬಂದರೆ ಸಿಕ್ಕಾಪಟ್ಟೆ. ಈ ಪ್ರಕೃತಿಯ ನಡುವೆ ನೋಡಿ, ಮರ ಗಿಡ ಎಲ್ಲ ಸುತ್ತಮುತ್ತಲು ಎಲ್ಲ ಇದೆ. ನೆರಳಂತೂ ಸಿಕ್ಕಾಪಟ್ಟೆ ಇದೆ ಇಲ್ಲಿ. ಬಿಸಿಲಿದ್ರೂ ಕೂಡ ನನಗೆ ಅದು ಬಿಸಿಲು ಅನ್ನಿಸ್ತಾ ಇಲ್ಲ, ಯಾಕಂದರೆ ಮರದ ನೆರಳು ಸಿಕ್ಕಾಪಟ್ಟೆ ಇದೆ ಇಲ್ಲಿ. ನನಗೆ ಕುತ್ಕೊಳಕ್ಕೆ ಭಾಳ ಇಷ್ಟ ಆಗುತ್ತೆ ಇಲ್ಲ ಅಂತೂ. ಒಂಥರ ಏನೋ ಒಂಥರ ಯೂನಿಕ್ ಆಗಿದೆ. ದಾವಣಗೆರೆಗೆ ಬಂದರೆ ಬಾತಿ ಗುಡ್ಡನ ಮಾತ್ರ ಮಿಸ್ ಮಾಡ್ಕೊಂಬೇಡಿ. ಅದರಲ್ಲಿ ಈ ಸ್ಟೋನ್ ಪಾರ್ಕ್ನ ಮಾತ್ರ ಮಿಸ್ ಮಾಡ್ಕೊಂಬೇಡಿ. ಬಂದು ವಿಸಿಟ್ ಮಾಡಿ, ಹೇಗಿದೆ ಅಂತ ಲೈವ್ ಆಗಿ ನೀವು ಫೀಲ್ ಮಾಡಿ. ಈಗ ಆ ಸ್ಟೋನ್ ಪಾರ್ಕಿಂದ ಹೊರಗೆ ಬಂದಮೇಲೆ ನೋಡಿ, ಇಲ್ಲಿ ಪೀಕಿಗೆ ಹೋಗೋಕೆ ಇಲ್ಲಿ ದಾರಿ ಇದೆ. ಇಲ್ಲಿ ನೋಡಿ, ಈ ಥರ ದಾರಿ ಇದೆ. ಬಟ್ ಇಲ್ಲಿಂದ ಹೋದರೆ ನಾವು ಬೇಗ ಹೋಗ್ತೀವಂತ ಅನಿಸಲ್ಲ ನನಗನ್ಸಿದಾಗೆ. ನಾವು ಸುತ್ತಾರ್ಕೊಂಡು ಹೋಗ್ಬೇಕಾಗುತ್ತೆ ಒಂದು ಈ ಒಂದು ದಾರಿಲಿ. ನೋಡಿ, ಇದು ಸ್ಟೋನ್ ಪಾರ್ಕು. ಮತ್ತು ಇಲ್ಲಿಂದ ಹೋದ್ರೆ ನಾವು ಪೀಕಿಗೆ ಹೋಗ್ಬೇಕಂತಂದರೆ ಈ ದಾರಿಯಿಂದ ಹೋಗ್ಬೇಕಾ ಇಲ್ವಾ ಗೊತ್ತಿಲ್ಲ. ಒಟ್ಟು ದಾರಿ ಮಾಡಿದ್ದಾರೆ ಇಲ್ಲಿ. ನನಗನ್ಸಿದ ಮಟ್ಟಿಗೆ ನಾವು ಬೇಗ ಪೀಕಿಗೆ ಹೋಗ್ಬೇಕಂತಂದರೆ ಆ ದಾರಿ ಬಿಟ್ಟು ನಾವು ಈ ದಾರಿ ಹಿಡಿಬೇಕು ನಾವು. ಇಲ್ಲಿ ನೋಡಿ, ಈ ದಾರಿ ಇದೆ. ನಾನು ಈ ದಾರಿಲಿ ಹೋಗ್ತಾ ಇದ್ದೀನಿ ಇವಾಗ. ಬನ್ನಿ ಹೋಗೋಣ. ಜೈ ಶ್ರೀರಾಮ್, ಜೈ ಬಜರಂಗ ಬಲಿ. ನೋಡಿ, ನಾನು ಪೀಕಿಗೆ ಹೋಗ್ತಾ ಇದ್ದೀನಿ ಈ ಒಂದು ಬಿಸಿಲಲ್ಲಿ. ಇವಾಗ ಬಿಸಿಲು ಬಂತು. ಆ ಒಂದು ಸ್ಟೋನ್ ಪಾರ್ಕಲ್ಲಿ ಒಂಥರ ತಣ್ಣಗಿತ್ತಲ್ಲಿ, ಮರಗಳು ಸಿಕ್ಕಾಪಟ್ಟೆ ಇದ್ದಾವೆ, ಅದಕ್ಕೆಲ್ಲ ಹೋಗ್ತೀನಿ. ನಿಮಿಷ, ನಾನು ನನ್ನ ಸ್ಲಿಪ್ಪರ್ನ ಬೆಲ್ಟ್ಗಳು ಹಾಕ್ಕೊಂಬಿಡ್ತೀನಿ, ಯಾಕಂದರೆ ಯಾಕೆ ಜಾರ್ತಿದೆ. ಸ್ಲಿಪ್ಪರ್ ಬೆಲ್ಟ್ ಹಾಕ್ಕೊಂಡಿಲ್ಲ, ಹಾಕ್ಕಂತೀನಿ. ನೀವು ಯಾವಾಗಾರ ಬಂದರೆ ಬೆಲ್ಟ್ ಸ್ಲಿಪ್ಪರ್ ಹಾಕೊಳ್ಳಿ ಒಳ್ಳೆಯದು, ಇಲ್ಲ ಅಂತಂದರೆ ಶೂ ಹಾಕೊಂಬನ್ನಿ. ಇವಾಗ ಆಲ್ರೆಡಿ ಮಧ್ಯಾಹ್ನ ಒಂದೂವರೆ ಆಗಿದೆ, ಅದಕ್ಕೆ ಬಿಸಿಲಿದೆ ತುಂಬ, ಅದಕ್ಕೆ ಸ್ವಲ್ಪ ಬೆವರು ಕೂಡ ಬರ್ತಿದೆ, ಸ್ವಲ್ಪ ಹಾಗೆ ಲೈಟಾಗಿ ಟಯರ್ಡ್ ಆಗ್ತಿದೆ. But no problem. ಇಂಥ ಬೆಟ್ಟ ಗುಡ್ಡಗಳೆಲ್ಲ ತುಂಬಾ ಹತ್ಬಿಟ್ಟಿದ್ದೀನಿ, ಇದು ಯಾವುದು ಅಷ್ಟೊಂದು ಕ್ರಿಟಿಕಲಾಗಿ ಅನಿಸ್ತಿಲ್ಲ. ಬಟ್ ಆದರೂ ಏನಾರು ಆಗಲಿ ಸೇಫ್ಟಿ ಮೆಜರ್ಮೆಂಟ್ ಇರಲೇಬೇಕು ಎಲ್ಲಿಗೆ ಹೋದರೂ ಕೂಡ. ನಾವು ನೋಡಿರಲ್ಲ. ಬನ್ನಿ ಇವಾಗ ಹೋಗೋಣ, ಬೆಟ್ಟ ಹತ್ತೋಣ ಮೊದಲು, ಆಮೇಲೆ ಎಲ್ಲ ಮಾತಾಡೋಣ. ನೋಡಿ, ಈ ಥರ ಇದೆ ಬಂಡೆ.
ಈ ದಾರಿಗಳು ಈ ಥರ ಬೆಟ್ಟನ ಹತ್ಕೊಂಡು ಅಯ್ಯ, ಕಂಪಲ್ಸರಿ ನೀವು ಶೂಸ್ ಹಾಕೊಂಡು ಬರಲೇಬೇಕು. ಟ್ರ್ಯಾಕ್ ಶೂಸ್ ಇಲ್ಲ ಅಂತಂದರೆ ಬೆಲ್ಟ್ ಸ್ಲಿಪ್ಪರ್ಸು ಇಲ್ಲ ಅಂತಂದರೆ ಇಲ್ಲಿಂದ ಹತ್ತಕ್ಕಾಗಲ್ಲ, ಬೇಕಾದ್ರೆ ದಾರಿಯಿಂದ ಬರ್ಬೋದು. ನೋಡಿ ನೋಡಿ ಅಲ್ಲಿ ದಾರಿ ಇತ್ತಲ್ಲ, ನಾವು ದಾರಿಗುಂಟ ನಡ್ಕೊಂಬಂದಿದ್ರೆ ಹಿಂಗೆ ಬರ್ಬೋದಾಗಿತ್ತು ಸುತ್ತಾರ್ಕೊಂಡು, ಬಟ್ ಲೇಟ್ ಆಗುತ್ತೆ. ನಾವು ಇಲ್ಲಿ ಹತ್ತಿದ್ರಿಂದ ಕೇವಲ ಒಂದು ಎರಡರಿಂದ ಮೂರು ನಿಮಿಷಕ್ಕೆ ಇಲ್ಲಿಗೆ ಬಂದೆ ನಾನು. ನೋಡಿ, ನನಗೆ ಆ್ಯಕ್ಚುಲಿ ಬೆಟ್ಟದ ಅರ್ಧದಷ್ಟು ಬಂದಿದ್ದೀನಿ ನಾನು ಆಲ್ರೆಡಿ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಬಂದಿದ್ದೀನಿ ಬೆಟ್ಟಕ್ಕೆ ಹತ್ತಕ್ಕೆ. ಅಷ್ಟು ಅಷ್ಟು ದೊಡ್ಡದೇನಿಲ್ಲ ಬೆಟ್ಟ, ಚಿಕ್ಕದಾಗಿದೆ, ಬಟ್ ಹತ್ತಕ್ಕೆ ಸ್ವಲ್ಪ ತೊಂದರೆನೇ ಇದೆ, ಪರವಾಗಿಲ್ಲ. ಹಾಗೆ ನಾನು ಇಲ್ಲಿ ಹತ್ತಿದ ತಕ್ಷಣ ಒಂದು ಮೊದಲನೇ ಒಂದು ವ್ಯೂವಿಂಗ್ ಪಾಯಿಂಟ್ ಸಿಗುತ್ತೆ ಇಲ್ಲಿ, ನೀವು ನೋಡ್ಬೋದು. ಇದು ವ್ಯೂವಿಂಗ್ ಪಾಯಿಂಟ್ ಇಲ್ಲಿ ವಿಶಾಲವಾಗಿದೆ ಇದು. ಏನು ಅಷ್ಟೊಂದೇನು ವ್ಯೂವಿಂಗ್ ಪಾಯಿಂಟೆಲ್ಲ ಏನೂ ಮಾಡಿಲ್ಲ, ಮೇಲೆ ನಿಂತ್ಕೊಂಡು ನೋಡಲಿಕ್ಕೆ ಇಲ್ಲ ಮಾಡಿದ್ದಾರೆ. ತೋರಿಸಿ ನೋಡಿ ಇದನ್ನ. ನೋಡಿ, ಇದೆಲ್ಲ ವ್ಯೂವಿಂಗ್ ಪಾಯಿಂಟ್ ಇದು. ಇಲ್ಲಿಂದ ನಾವು ವ್ಯೂ ನೋಡೋಣ. ಇದು ನೀರಿನ ತೊಟ್ಟಿ. ಓಹೋ, ಇಲ್ಲಿ ನೋಡಿ, ಇದೇನು ವಾಟ್ರ್ ವಾಕ್ ಮಾಡಿದಾರ ಅಥವಾ ಜಾರ್ ಬೀಳಕ್ ಮಾಡಿದಾರ? ಓ ಮೈ ಗಾಡ್, ಇಲ್ಲಿ ನೋಡಿ, ಇಲ್ಲಿ ಜಾರ್ ಮಂಡೆ ಇದೆ. ಜಾರ್ಕೊಂಡು ಹೋಗ್ಬಿಟ್ರೆ ಸೀದಾ ಹೋಗ್ಬಿಡ್ತೀವಿ ನಾವು. ಏ ಅಪ್ಪ, ನಾನೆಲ್ಲ ಮೆಟ್ಲಂತ ತಿಳ್ಕೊಂಡಿದ್ದೀನಿ ನೋಡಿದಾಗ. ಇದೆಲ್ಲ ಆ್ಯಕ್ಚುಲಿ ಏನೋ ಪ್ಲಾನ್ ಮಾಡಿದಾರೆ, ಇಲ್ಲಿ ನೀರಿಂದ ಏನೋ ಪ್ಲಾನ್ ಮಾಡಿದ್ದಾರೆ, ಅದಕ್ಕೋಸ್ಕರ ಈ ಥರ ಮಾಡಿರಬಹುದು. ಅದು ಹಾಳಾಗಿದೆ, ತುಂಬ ವರ್ಷ ಆಗಿದೆ ಮಾಡಿ ಇಲ್ಲೆಲ್ಲ. ನೋಡಿ, ಇಲ್ಲಿಂದ ವ್ಯೂ ಪಾಯಿಂಟ್ ನೋಡಿದ್ರೆ ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ. ಬಟ್ ಇವಾಗ ಮಧ್ಯಾಹ್ನ ಆಗಿದ್ರಿಂದ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅನಿಸುತ್ತೆ ಅದೆಲ್ಲ. ಇಲ್ಲಿ ನೋಡಿ, ಇದು ಬಾತಿ, ಇದು ಹೊಸ ಬಾತಿನೋ ಒತ್ತು ಬಾತಿ ಇದು, ಇದು ಬಾತಿ ಇದು. ಈ ಕಡೆ ಹೋದರೆ ಇದು ಹಳೆ ಬಾತಿ ಅಂತಾರೆ, ಈ ಕಡೆ ಹೋದರೆ ಇದು ಹೊಸ ಬಾತಿ ಅಂತಾರೆ. ಅಲ್ಲಿ ಆ ಕಡೆ ನೀವು ನೋಡಿದ್ರೆ ಅಂತಂದರೆ ಇದು ಮಾಡಿದ್ರೆ ಅದು ದಾವಣಗೆರೆ. ಇಲ್ಲಿಂದ ಜಾಸ್ತಿ ಕಾಣಲ್ಲ, ನಾವು ಪೀಕಿಗೆ ಹೋಗಿ ನೋಡೋಣ, ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿ, ಪೀಕು ಅಲ್ಲಿದೆ ನೋಡಿ, ಇಲ್ಲಿ ಅದೇ ಪೀಕು, ಅಲ್ಲಿಗೆ ಹೋಗ್ಬೇಕು ನಾವು. ಬನ್ನಿ ಹೋಗೋಣ, ಮತ್ತೆ ಅದೇ ದಾರಿ ಹಿಡ್ಕೊಂಡು ಹೋಗೋಣ ಬನ್ನಿ.
ಸ್ವಲ್ಪ ಲೈಟಾಗಿ ಸುಸ್ತಾಗ್ತಿದೆ, ಅಂದರೆ ಸುಸ್ತಾಗಲೇಬೇಕಲ್ವ, ಬಿಸಿಲಿದೆ. ನಾನು ನೋಡ್ರೆ ಚಿಕ್ಕ ಒಂದು ದಾರಿಯಲ್ಲಿ, ಕಿರಿದಾದ ಒಂದು ಇಕ್ಕಟ್ಟಾದ ಒಂದು ದಾರಿಯಲ್ಲಿ ಈ ಬೆಟ್ಟನ ಹತ್ತಾ ಇದ್ದೀನಿ ನೋಡಿ. ಇಟ್ಕೊಂಡು ಅದೇ ಸಪೋರ್ಟಿವ್ ಆಗಿದೆ, ಅಷ್ಟೊಂದೇನು ಇಳಿಜಾರಿಲ್ಲ, ಬಟ್ ಸೇಫಾಗಿರ್ಬೇಕಲ್ವ. ಸೇಫಾಗಿ ನೀವು ಶೂಸ್ ಹಾಕೊಂಬನ್ನಿ, ಎರಡು ಸ್ಲಿಪ್ಪರ್ ಹಾಕೊಂಬನ್ನಿ, ಆಗ್ಲಲ್ಲ ಅದನ್ನ ಹೇಳೋದು. ಹಾಗೆ ನಿಮಗೆ ವಾಟರ್ ಬಾಟ್ಲು ಅಥವಾ ತಿನ್ನೋಕೆ ಏನಾರು ತಗೊಂಬನ್ನಿ. ವಾಟರ್ ಬಾಟ್ಲು ಮತ್ತು ಪ್ಲಾಸ್ಟಿಕ್ ಏನಾರು ಐಟಮ್ ತಗೊಂಡು ಹೋದರೆ ದಯವಿಟ್ಟು ನೀವು ವಾಪಸ್ ತಗೊಂಡೋಗಿ ಯಾರು ಡಸ್ಟ್ಬಿನ್ನಿಗೆ ಹಾಕಿ ವೇಸ್ಟೆಲ್ಲ. ಇಲ್ಲೆಲ್ಲ ಬಿಸಾಕಬೇಡಿ. ಆಲ್ರೆಡಿ ಸಿಕ್ಕಾಪಟ್ಟೆ ಇದು ಗಲೀಜಾಗ್ಬಿಟ್ಟಿದೆ, ಇನ್ನೂ ಗಲೀಜು ಮಾಡೋಕ್ಕೆ ಹೋಗಬೇಡಿ. ಪರಿಸರ ರಕ್ಷಣೆಯೇ ನಮ್ಮ ಹೊಣೆ. ಪರಿಸರವನ್ನು ಉಳಿಸಿದರೆ ಪರಿಸರ ನಮಗೆ ಬೇಕಾದಷ್ಟು ಕೊಡುತ್ತೆ. ಅದಕ್ಕೋಸ್ಕರ ಪರಿಸರವನ್ನು ಉಳಿಸಿ. ನಾನೊಂದಿಂದ ಒಂದು ನೂರು ಮೀಟ್ರು ನೂರೈವತ್ತು ಮೀಟ್ರ್ ಹೋಗ್ಬೇಕಿನ್ನ ಪೀಕ್ ಮುಟ್ಬೇಕಂದ್ರೆ ಹೋಗ್ತೀನಿ. ಫೈವ್ ಮಿನಿಟ್ಸಲ್ಲಿ ಅಲ್ಲಿ ಹೋಗಿ ಸೇರ್ಕೊಂತೀನಿ. ನೀವು ಹೋಗೋಣ. ಅಯ್ಯೋ, ಇವಾಗಂತೂ ಖಂಡಿತವಾಗ್ಲೂ ಸುಸ್ತಾದೆ. ಅದಕ್ಕೆ ಇಲ್ಲೊಂದು ಮರ ಇದೆ, ಮರ ಹಿಡ್ಕೊಂಡ್ಬಿಟ್ಟಿದ್ದೀನಿ. ತುಂಬ ಇಳಿಜಾರಿದೆ ಗುರು ಇಲ್ಲಿ ಸ್ವಲ್ಪ. ಅಲ್ಲಿ ನೋಡಿ ಯಾರೋ ಹೋಗಿ ಬರ್ತಿದ್ರೆ, ಅವ್ರ ಹತ್ರ ಮಾತಾಡ್ಸೋಣ. ಬ್ರದರ್, ಮೇಲೇನಿದೆ? ದರ್ಗಾನ? ಹೌದಾ? ಹಾಂ ಹಾಂ. ವಿಡಿಯೋ ಎಲ್ಲ ಮಾಡ್ಬೋದಲ್ಲ ಅಲ್ಲಿ?
ಹಾಂ, ಮಾಡ್ಬೋದು.
ದಿನ ಹೋಗ್ತೀರಾ ನೀವು?
ನಾವು ಇವತ್ತು
ಇವತ್ತು ಬಂದಿರಾ? ಹಾಂ. ಆ್ಯಕ್ಚುಲಿ ಮೇಲೆ ದರ್ಗಾ ಇದೆ. ಇಲ್ಲಿ ಅವರು ಮುಸ್ಲಿಮಾನರು ದರ್ಗಾಕ್ಕೆ ಬಂದು ಹೋಗ್ತಿದ್ದಾರೆ. ನೋಡೋಣ ಅಲ್ಲಿ ಯಾವ ದರ್ಗಾ ಇದೆ, ಏನಿದೆ ಅಂತ ನೋಡೋಣ ಬನ್ನಿ. ಅಂತೂ ಕಲ್ಲು ಬಂಡೆಗಳಿದಾವೆ. ಬಂದೆ ಗುರು ಪೀಕಿಗೆ.
ಅಂತೂ ಪೀಕಿಗೆ ಬಂದೆ. ಪೀಕಲ್ಲಿ ಏನಿದೆ ಅಂತಂದರೆ ಒಂದು ದರ್ಗಾ ಇದೆ. ಆ ದರ್ಗಾ ಯಾವುದಂತ ಗೊತ್ತಿಲ್ಲ, ಅದು ನೇಮ್ ರಿವೀಲ್ ಮಾಡ್ತೀನಿ ಬನ್ನಿ. ಇದೇ ನೋಡಿ ದರ್ಗಾ. ಈ ದರ್ಗಾದ ಹೆಸರು ಹಜರತ್ ಸೈಯದ್ ಶಾ ಅಲಿ ಅಂತ ಇದೆ. ಶಾ ಖಾದ್ರಿ ರಹಮತ್ ಅಲ್ಲೈ ದರ್ಗಾ ಅಂತ ಇದೆ. ಏನಾದ್ರು ಅರ್ಥ ಆಗ್ತಿಲ್ಲ, ಒಟ್ಟು ದರ್ಗಾ ಅಂತ ಗೊತ್ತಿದೆ. ಈ ದರ್ಗಾದಿಂದ ಈ ಕಡೆ ನೋಡಿದರೆ ಇದು ಬಾತಿ, ಇಲ್ಲಿ ಕಾಣ್ತಕ್ಕಂಥ ಊರಿದೆ ಬಾತಿ ನೋಡಿ. ಅದು ಇಲ್ಲಿಂದ ನೋಡಿದ್ರೆ ಅದು ದಾವಣಗೆರೆ. ಅಲ್ಲಿ ಬಾತಿಯಿಂದ ಕಾಣಿಸ್ತಾ ಝೂಮ್ ಮಾಡ್ತೀನಿ ನೋಡಿ, ಇದೆಲ್ಲ ದಾವಣಗೆರೆ. ಇಲ್ಲಿಂದ ಎಷ್ಟು ಸುಂದರವಾಗಿ ಕಾಣುತ್ತೆ ಇದು ದಾವಣಗೆರೆ ನೋಡಿ. ಬಾತಿಯ ಪೀಕಲ್ಲಿ ನಿಂತ್ಕೊಂಡು ನೋಡಿದ್ರೆ ಈ ಕಡೆ ನೋಡಿದ್ರೆ ಅದು ಹರಿಹರ, ಅಲ್ಲಿ ಕಾಣಿಸ್ತಾ ಇರೋದು ಹರಿಹರ ಆ ಕಡೆ ದೂರದಲ್ಲಿ. ಅದೊಂದು ಇಲ್ಲಿಂದ ಒಂದು ಐದು ಒಂದು ಐದು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ, ಅದು ಹರಿಹರ. ನೋಡಿ ಈ ಕಡೆ ಗುಡ್ಡಗಳಿದ್ದಾವೆ. ಮತ್ತು ಹಾಗೆ ಈ ಕಡೆ ಫ್ಯಾನ್ ಮಾಡಿದ್ರೆ ಇದು ಯಾವ ಊರಂತ ಗೊತ್ತಿಲ್ಲ ನನಗೆ. ಇಲ್ಲಿ ಕೆಳಗಿರೋದು ರಾಗೇನಹಳ್ಳಿ ಯಾವುದೋ ಬರುತ್ತೆ ಒಂದು. ಮತ್ತು ಹಾಗೆ ಇಲ್ಲಿ ಬಂದರೆ ನೋಡಿ, ಇಲ್ಲಿ ಒಂದು ಬಿಲ್ಡಿಂಗ್ ಇದೆಯಲ್ಲ, ಇದು Tapovana Ayurvedic college and nursing college ಇದು ಇಲ್ಲಿರೋದು, ಕೆಳಗಡೆ ಇರೋದು. ಹಾಗೆ ನಾವು ಇಲ್ಲಿ ಝೂಮ್ ಔಟ್ ಮಾಡಿ ಈ ಕಡೆ ಬಂದರೆ ಈ ಕಡೆ ಎಲ್ಲ ಇದೆಲ್ಲ ಬಾತಿ ಇದು. ಮತ್ತು ಹಾಗೆ ಇದು ದರ್ಗಾ. ನಾವು ದರ್ಗಾದಿಂದ ಆ ಕಡೆ ಹೋದರೆ ನೋಡಿ ಇದು ಹೊಸ ಬಾತಿ ಇದು ಇದರಿಂದ. ಹಾಗೆ ಇದೆಲ್ಲ ಹಳೆ ಬಾತಿ ಇದು. ನೋಡಿ ಎಷ್ಟೊಂದು ವಿಶಾಲವಾಗಿ ಕಾಣಿಸ್ತಿದೆ. ಮಧ್ಯಾಹ್ನ ಆಗಿದ್ರಿಂದ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಲ್ಲ. ಮುಂಜಾನೆ ಅಂದರೆ ಬೆಳಗ್ಗೆ ಸಾಯಂಕಾಲ ಬಂದರೆ ಸಿಕ್ಕಾಪಟ್ಟೆ ಸೂಪರಾಗಿ ಕಾಣಿಸುತ್ತೆ. ನೋಡಿ ವ್ಯೂ ಅಂತೂ ಸಿಕ್ಕಾಪಟ್ಟೆ ಸುಂದರವಾಗಿದೆ. ಓಹ್ ಸಾಕು, ಇಲ್ಲಿ ಇಷ್ಟೊಂದು ನಿಂತ್ಕೊಳಕ್ಕಾಗಲ್ಲ, ಸಿಕ್ಕಾಪಟ್ಟೆ ಬಿಸಿಲಿದೆ. ನಾವು ಕೆಳಗಡೆ ಹೋಗ್ಬಿಡೋಣ ಬನ್ನಿ, ಕೆಳಗಡೆ ಹೋಗೋಣ.
ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ, ಹೊಸ್ದಾಗಿ ನನ್ನ ಒಂದು ವಿಡಿಯೋ ಯಾರು ನೋಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಮುಂದಿನ ವಿಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.